ಎಲ್ಲರಿಗಿನ ಪಿಲ್ಲರ್ಗಳು ನಮ್ಮ ಮತ್ತು ಇವರಪ್ಪ ಗುರುಗಳು.
ಏ ಇಲ್ಲ ಇಲ್ಲ. ಅದೇ ರೀತಿ ನಮ್ಮ ಜಾತಿ, ಭೇದ, ಮತ ಏನೂ ನೋಡ್ದಿರಾ ನಿರಂತರವಾಗಿ ಈ ಪ್ರಕ್ರಿಯೆ ನಡೀತಾ ಇರ್ತದೆ. ಪ್ರತಿ ಮಂಗಳವಾರ ಈ ಒಂದು ಸೇವೆ ನಡೀತಾ ಇರ್ತದೆ ಅಂತ ತಮ್ಮೆಲ್ಲರಿಗೂ ಗಮನಕ್ಕೆ ತರ್ತಾ ಆನರ್ ಮಾಡಬೇಕು ಅಂತ ಸಾರ್ವಜನಿಕ ಪರವಾಗಿ ನಮ್ಮ ಮುರಳಿ ಸರ್ ಅವರು.
ಎಲ್ಲ ಕೆಲಸಗಳು ಮಾಡ್ಕೊಂಡು ಹೋಗ್ಬೋದು, ಯಾವುದೇ ರೀತಿಯಾದ ತೊಂದರೆ ಆಗಲ್ಲ ಅಥವಾ ಪುರುಷತ್ವಕ್ಕೂ ಕೂಡ ತೊಂದರೆ ಆಗ್ತೀನಿ ಅಂತಕ್ಕಂಥದ್ದು, ಯಾವುದೇ ರೀತಿಯಾಗಿ ಇದಾಗ್ತಕ್ಕಂಥದ್ದು. ಸೊ ಅದರಿಂದ NSV
ಕುಟುಂಬ ಕಲ್ಯಾಣ ಕಾರ್ಯಕ್ರಮಗಳಲ್ಲಿ ಉತ್ಕೃಷ್ಟಕರವಾದ ಒಂದು ಸೇವೆ ಸಲ್ಲಿಸ್ತಾ ಇದ್ದೀರಾ.
ಕೃಷ್ಣರಾಜಪುರ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಪುರುಷ ಸಂತಾನ ಹರಣ ಶಸ್ತ್ರಚಿಕಿತ್ಸೆ ವಿಭಾಗದಲ್ಲಿ ರಾಜ್ಯದಲ್ಲಿಯೇ ಪ್ರಥಮ ಸ್ಥಾನ ಪಡೆದ ನಿಮಿತ್ತ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಅಶೋಕ್ ರೆಡ್ಡಿ, ಶಸ್ತ್ರಚಿಕಿತ್ಸಕರಾದ ಡಾಕ್ಟರ್ ಕಲಾವತಿ, ಅರವಳಿಕೆ ತಜ್ಞ ಡಾಕ್ಟರ್ ಸುರೇಂದ್ರ ಅವರನ್ನು ಗೌರವಿಸಲಾಯಿತು.
ಸಾರ್ವಜನಿಕರ ಪರವಾಗಿ ಏನು ಅದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ, ಹಿರಿಯ ವೈದ್ಯಾಧಿಕಾರಿಗಳಿರ್ಬೋದು, ಅರವಳಿಕೆ ತಜ್ಞರಿರ್ಬೋದು, ಮತ್ತೆ ಈ ಸಂಸ್ಥೆಯ ಮುಖ್ಯಾಧಿಕಾರಿಗಳಿರ್ಬೋದು, ಅವ್ರಿಗೊಂದು ಆನರ್ ಮಾಡಬೇಕು ಅಂತ ತುಂಬಾ ದಿವಸದಿಂದ ಒಂದು ಬಯಕೆ ಇತ್ತು, ಬೇಡಿಕೆ ಇತ್ತು. ಇವತ್ತಿನ ದಿವಸನೂ ಒಂದು ಸಾಂಕೇತಿಕವಾಗಿ NSV ಏನು ಪುರುಷ ಸಂತಾನ ಶಸ್ತ್ರಚಿಕಿತ್ಸೆಯನ್ನು ಮಾಡಿದ್ದೀರಿ. ಅದೇ ರೀತಿ ಏನಾಗ್ತಾ ಇದೆಯಪ್ಪ ಅಂದ್ರೆ, ನಮ್ದು ಕರ್ನಾಟಕದಲ್ಲೇನೆ ಅತಿ ಹೆಚ್ಚು NSV operate ಆಗುವಂತ ತಾಲೂಕು ಹಾಸ್ಪಿಟಲ್ ಇದು. ಮಾನ್ಯ ಏನು ನಮ್ಮ ಆರೋಗ್ಯ ಸಚಿವರು ಮೊನ್ನೆ ದಾವಣಗೆರೆಯಲ್ಲಿ ಇದಕ್ಕಾಗಿ ನಮಗೆ ಅವಾರ್ಡ್ ಕೊಟ್ಟಿದ್ದಾರೆ. ಮತ್ತೆ ಅದೇ ರೀತಿ ಬೆಂಗಳೂರು ನಗರ ಜಿಲ್ಲೆನಲ್ಲೂ ಕೂಡ ಅತಿ ಹೆಚ್ಚು NSV operate ಆಗುವಂತ ತಾಲೂಕು ಹಾಸ್ಪಿಟಲ್ ಆಗಿರೋದ್ರಿಂದ ಫುಲ್ ಶ್ರೇಯಸ್ಸು ಇದಕ್ಕೆ ನಮ್ಮ ಅರವಳಿಕೆ ತಜ್ಞರಿಗೆ ಮತ್ತು ಸಂಸ್ಥೆ ಮುಖ್ಯಸ್ಥರಿಗೆ ಮತ್ತು ನಮ್ಮ ಸರ್ಜನ್ಗೆ, ಮೇಡಮ್ ಅವ್ರಿಗೆ ಸಲ್ಬೇಕಾಗ್ತದೆ. ಮತ್ತೆ ಪ್ರತ್ಯೇಕವಾಗಿ ಏನೇ ಮಾಡಿದ್ರು ಕೂಡ OT staff ತುಂಬಾ ಇಂಪಾರ್ಟೆಂಟ್ ಆಗ್ತದೆ. ದಯವಿಟ್ಟು ತಮ್ಮ
ಕೃಷ್ಣರಾಜಪುರ ಸಾರ್ವಜನಿಕ ಆಸ್ಪತ್ರೆಯ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಕಾರ್ಯಕ್ರಮದಲ್ಲಿ ಅರವಳಿಕೆ ತಜ್ಞರಾದ ಡಾಕ್ಟರ್ ಸುರೇಂದ್ರ ಮಾತನಾಡಿ, 11 ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದು, ಇದುವರೆಗೂ ಸುಮಾರು 8,000ಕ್ಕೂ ಹೆಚ್ಚು ಪುರುಷ ಸಂತಾನ ಹರಣ ಶಸ್ತ್ರಚಿಕಿತ್ಸೆ ಮಾಡಿರುವುದಾಗಿ ತಿಳಿಸಿದರು.
ಆಲ್ಮೋಸ್ಟ್ ನಾನು ಬಂದ ಮೇಲೆ ಒಂದು 8,000 ತರದ ಶಸ್ತ್ರಚಿಕಿತ್ಸೆ. ನಮ್ಗೆ ನಿರಂತರವಾಗಿ ಆಕ್ಚುಲಿ ಇಲ್ಲಿ ನಮ್ಗೆ ಟ್ರೈನ್ ಅಪ್ ಇದಿಲ್ಲ. ಕಲಾವತಿ ಮೇಡಮ್ ಅವರು ಜಯನಗರ ಜನರಲ್ ಹಾಸ್ಪಿಟಲ್ ಇಂದ ಪ್ರತಿ ಮಂಗಳವಾರ ಎಷ್ಟೇ ಕಾರ್ಯ ಒತ್ತಡ ಕೆಲಸ ಇದ್ರು ಕೂಡ ಅವರು ನಮ್ಗೆ ಬಂದು ಪ್ರತಿ ಮಂಗಳವಾರ ಮಾಡ್ಕೊಡ್ತಾ ಇದ್ದಾರೆ. ಸೊ ಅದರಿಂದ ನಾನು ಕೆಆರ್ ಪುರಂ ಸಂಸ್ಥೆ ಮತ್ತು ಕೆಆರ್ ಪುರಂ ಸುತ್ತಮುತ್ತಲಿನ ಜನ ಸಾರ್ವಜನಿಕರ ಪರವಾಗಿ ನಾನು ಅವರಿಗೆ ಆಭಾರಿಯಾಗಿದ್ದೇನೆ ಮತ್ತು ಎಲ್ಲರೂ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ ಅಂತ ಹೇಳ್ತೀನಿ. ಅದೇ ರೀತಿ ನಮ್ಮ AMO sir ಇರ್ಬೋದು ಅಥವಾ ನಮ್ಮ ಹೆಲ್ತ್ ವರ್ಕರ್ಸ್ ಇರ್ಬೋದು, ಪ್ರಚಾರ ಮಾಡ್ತಕ್ಕಂಥ ಎಲ್ಲಾ ಫೀಲ್ಡ್ ಸ್ಟಾಫ್ಗಳಿಗೂ ನಾವು ಆಭಾರಿಯಾಗಿದ್ದೇವೆ. ಯಾಕಂದ್ರೆ ಮನೆ ಮನೆಗೆ ಹೋಗಿ ಎಲಿಜಿಬಲ್ ಕಪಲ್ಸ್ ನ ಗುರುತಿಸಿ, ಮುಂಚೆ ಏನಂತಂದ್ರೆ LTO operation ಅಂದ್ರೆ ಅವರು ಕಾಮನ್ ಆಗಿ ಹೇಳ್ತಕ್ಕಂಥದ್ದು ಆಡು ಭಾಷೆಯಲ್ಲಿ ಅಂದ್ರೆ ಕರೆಂಟ್ ಆಪರೇಷನ್ ಏನೋ ಆಗ್ಬಿಡುತ್ತೆ ಅಂತಕ್ಕಂಥದ್ದು ಇತ್ತು. ಬಟ್ ಕ್ರಮೇಣ ಈಗ ಅದು ಬದಲಾಗಿದೆ. ಆಕ್ಚುಲಿ ಅವ್ರುಗಳಿಗೂ ಗೊತ್ತಾಗಿದೆ ಇದು ಸುಲಭವಾದ ಚಿಕಿತ್ಸೆ, ಯಾವುದೇ ರೀತಿ ತೊಂದರೆ ಆಗಲ್ಲ, ಅವತ್ತೇ ಬಂದು ಅವತ್ತೇ ಆಪರೇಷನ್ ಮಾಡಿಸ್ಕೋಬೇಕು. ಸಣ್ಣ ಒಂದು ಹೋಲ್ ಏನಿರ್ತಕ್ಕಂಥದ್ದಂತ ಲ್ಯಾಪ್ರೋಸ್ಕೋಪಿಕ್ ಹೋಲ್ ಮೂಲಕ ಮಾಡಿ ಶಸ್ತ್ರಚಿಕಿತ್ಸೆಗಳು ಸಫಲವಾಗಿದೆ. ಅದರಿಂದ ಇದಕ್ಕೆ ಹೆಚ್ಚಿನ ಜನ ಬರ್ತಾ ಇದ್ದಾರೆ. ಸೊ ಹಾಗಾಗಿ ನಾನು ನಿಮ್ಮ ಮಾಧ್ಯಮದ ಮೂಲಕ ಕೇಳ್ಕೊಳ್ಳೋದಷ್ಟೇ, ನಾವು ಆಕ್ಚುಲಿ ಈ ತರ ಒಂದು ನ್ಯಾಷನಲ್ ಪ್ರೋಗ್ರಾಮ್ಸ್ಗೆ ನೀವೆಲ್ಲ ಸಹಕಾರ ಕೊಟ್ಟು ನಮಗೆ ಹೆಚ್ಚಿನ ರೀತಿಯಲ್ಲಿ ಇನ್ನೂ ಯಶಸ್ವಿ ಆಗ್ಬೇಕು ಮಾಡಬೇಕು.
ನಾವು ಉತ್ಕೃಷ್ಟ ಸೇವೆಯನ್ನ ಸಾರ್ವಜನಿಕರಿಗೆ ತಲುಪಿಸುವಂತ ಪಾತ್ರ ಮಾಧ್ಯಮ ಮಿತ್ರರದಾಗಿರ್ತದೆ.
ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿ ಕೆ.ಆರ್. ಗುರುರಾಜ್ ಮಾತನಾಡಿ, ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಯಾವುದೇ ಭೇದವಿಲ್ಲದೆ ಸೇವೆಯಲ್ಲಿ ನಿರತರಾಗಿದ್ದೇವೆ.
ಈ ಒಂದು ದೃಷ್ಟಿನಲ್ಲಿ ನಾವು ಯಾವುದೇ ಕಣ್ಣು ಬಾಣಿಂದಿರನೋ ಒಂದೆರಡು ತಪ್ಪುಗಳಾಗಿರ್ಬೋದು.
ಸಾರ್ವಜನಿಕರ ಸಹಕಾರ ಇದ್ದರೆ ಇನ್ನೂ ಹೆಚ್ಚಿನ ಸೇವೆ ಸಲ್ಲಿಸಲು ನಾವುಗಳು ಸಿದ್ಧರಿದ್ದೇವೆ ಎಂದು ತಿಳಿಸಿದರು.
ಕಂಡು ಕಂಡು ಕೂಡ ನಾವು ಮೊದಲೇ ಹೇಳಿದ್ವಿ, ಜಾತಿ ಮತ ಭೇದ ಇಲ್ದಿರ ಸಾರ್ವಜನಿಕರು ಭಾರತೀಯ ನಾಗರಿಕರಾಗಿ ಯಾರು ಬರ್ತಾರೋ ಅವರಿಗೆ ಉತ್ಕೃಷ್ಟವಾದ ಸೇವೆಯನ್ನು ನಾವು ಕೊಡ್ತಾ ಇದ್ದೀರಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ತಮ್ಮ ಸಹಕಾರ ಮತ್ತು ಸಾರ್ವಜನಿಕರ ಸಹಕಾರ ಇದೇ ರೀತಿ ಇದ್ರೆ ಸಾಹೇಬ್ರು ಹೇಳಿದಾಗೆ 8,000 ಅಲ್ಲ, 80,000 ಆಪರೇಷನ್ ಮಾಡೋದಕ್ಕೂ ಕೂಡ ನಮ್ಮ ವೈದ್ಯಾಧಿಕಾರಿಗಳು ಮತ್ತು ತಜ್ಞ ವೈದ್ಯರು ಮತ್ತು ಆಡಳಿತ ವೈದ್ಯಾಧಿಕಾರಿಗಳು ಮತ್ತು ನಮ್ಮ ಪ್ಯಾರಾಮೆಡಿಕಲ್ ಸ್ಟಾಫ್ ಎಲ್ಲರೂ ರೆಡಿಯಾಗಿದ್ದೀರಿ ಅಂತ ಒಂದು ತಮ್ಮೆಲ್ಲರಿಗೂ ಭರವಸೆಯನ್ನು ಕೊಡ್ತಾ, ಈ ಒಂದು ಸರಳ ಏನು ಸಾರ್ವಜನಿಕರ ಮುಖಾಂತರ ಈ ಒಂದು ಗೌರವ ಸಲ್ಲಿಸಬೇಕು ಮೇಡಮ್ ಅವ್ರಿಗೆ ಅಂತ ಏನು ಉದ್ದೇಶ ಇಟ್ಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿದ್ದೀರಾ.
ರಾಜ್ಯದಲ್ಲಿಯೇ ಅತಿ ಹೆಚ್ಚು ಪುರುಷ ಸಂತಾನ ಹರಣ ಶಸ್ತ್ರಚಿಕಿತ್ಸೆಗೆ ಪ್ರೇರೇಪಿಸಿದ ಆರೋಗ್ಯ ನಿರೀಕ್ಷಣಾಧಿಕಾರಿಗಳಾದ ಶ್ರೀಶೈಲ ಕನ್ನಾಳ್, ಕೆ.ಆರ್. ಗುರುರಾಜ್, ಪೂರ್ವ ತಾಲೂಕು ಆರೋಗ್ಯ ಶಿಕ್ಷಣಾಧಿಕಾರಿ ವಿಂಧ್ಯಾ ಸೇರಿದಂತೆ ಮುರುಳಿ ಹಾಗೂ ಶಸ್ತ್ರಚಿಕಿತ್ಸಾ ವಿಭಾಗದ ಅಧಿಕಾರಿಗಳು ಹಾಜರಿದ್ದರು.
ಅದೇ ರೀತಿ
I am from
ಇದೇ
ನಮ್ಮ.
Madhya Pradesh.
ಸಮಯದಲ್ಲಿ ಮಧ್ಯಪ್ರದೇಶದಿಂದ ಬಂದಿರುವ ದಂಪತಿಗಳು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಶಸ್ತ್ರಚಿಕಿತ್ಸೆ ಮಾಡಿಸಿಕೊಂಡ ಅನುಭವ ಹಂಚಿಕೊಂಡರು.
Since my wife gone already two surgery, C-sections for my younger son and elder daughter. So I thought to go with this operation, vasectomic operations myself. So and it is very hard to get government hospital nearby. So somehow I have found this in Google and it is in Marathahalli. But it is very in outers. It is really difficult to find the location and all. But somehow I have reached there on Saturday and I met nurse sisters, and she really helped me a lot. The same day she had done the blood test, urine test, everything, and she asked me to come.